ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಎಲ್ಲರೂ ಭೂಮಿ ಮೇಲೆ ಗಣಿಗಾರಿಕೆ ಮಾಡ್ತಾ ಇದ್ರೆ ನೆರೆಯ China ಒಂದು ಹೆಜ್ಜೆ ಮುಂದೆ ಹೋಗಿ ಸಮುದ್ರದ ಆಳದಲ್ಲಿ ತೋಡೋಕೆ ಓಷನ್ ಫ್ಲೋರ್ನಲ್ಲಿ ಅಗೆದು ಗುಡಿಸಿ ಗುಂಡಾಂತರ ಮಾಡೋ ಪ್ಲಾನ್ ಮಾಡಿದೆ. ಭೂಮಿ ಹೊರಪದರದಲ್ಲಿ ಇರೋ ಸಂಪನ್ಮೂಲ ಸಾಕಾಗಲ್ಲ ಅಂತ ಭೂಮಿಯ ಎರಡನೇ ಪದರ ಅರ್ತ್ ಕ್ರಸ್ಟ್ ಕೆಳಗಿರೋ ಮ್ಯಾಂಟಲ್ಗೆ ಕೈ ಹಾಕೋಕೆ China ಹೊರಟಿದೆ. ಈ ಯೋಜನೆಗೆ ತಯಾರಿಸಿರೋ ಹಡಗಿಗೆ Mengxiang ಅಂದರೆ ಡ್ರೀಮ್ ಅಂತ ಹೆಸರಿಟ್ಕೊಂಡಿದೆ China. ಕನಸು ಕಾಣ್ತಾ ಇದೆ, ಭೂಮಿಯ ಗರ್ಭದಿಂದ ಖನಿಜವನ್ನು ತೆಗೆದು ನಾವು ಶ್ರೀಮಂತರಾಗ್ತೀವಿ ಅಂತ. ಈ ಅತ್ಯಾಧುನಿಕ ಹಡಗು ಸಮುದ್ರದ ತಳವನ್ನು ಕೊರೆದು ರಿಸರ್ಚ್ ಮಾಡುತ್ತೆ. ಡಿಸೆಂಬರ್ 29 ತಾರೀಕು ಈ ಹಡಗು ಅಲ್ಲಿನ ಪರ್ಲ್ ನದಿ ಮುಖಜ ಭೂಮಿ ಬಳಿ, ಅಂದರೆ ಆ ನದಿ ಸಮುದ್ರ ಸೇರುವಲ್ಲಿ ತನ್ನ ಮೊದಲ ಆಪರೇಷನ್ ಕೈಗೊಂಡಿದೆ. 2024ರಲ್ಲಿ ಕಂಪ್ಲೀಟ್ ಆಗಿ ಕಾರ್ಯಾಚರಣೆ ಶುರು ಮಾಡುತ್ತೆ. ಈ ನೌಕೆಯಲ್ಲಿರೋ ಡ್ರಿಲ್ಲಿಂಗ್ ಮಷಿನ್ಗೆ ಬರೋಬ್ಬರಿ 11,000 ಮೀಟರ್, ಅಂದರೆ 11 ಕಿಲೋಮೀಟರ್ ಆಳದವರೆಗೆ ಕೊರೆಯೋ ತಾಕತ್ತಿದೆ. ಅಂದರೆ ಭೂಮಿಯ ಎರಡನೇ ಪದರವಾದ ಮ್ಯಾಂಟಲ್, ಅಪ್ಪರ್ ಮ್ಯಾಂಟಲ್ವರೆಗೂ ಕೊರೆಯುತ್ತೆ. ಅಂದಹಾಗೆ ಕ್ರಸ್ಟ್ ಹಾಗೂ ಕೋರ್ ಮಧ್ಯೆ ಇರೋ ಈ ಮ್ಯಾಂಟಲ್ ಭೂಮಿಯ ಒಟ್ಟು ತೂಕದ ಮುಕ್ಕಾಲು ಪಟ್ಟಿದೆ. ನಾಲ್ಕನೇ ಮೂರರಷ್ಟು ಭೂಮಿಯ ವೆಯ್ಟ್ ಅಲ್ಲೇ ಇದೆ. ಅಲ್ಲದೆ ಈ ಪದರ ಬಿಸಿ ಇದೆ ತುಂಬ, ಬಹಳಷ್ಟು ಜ್ವಾಲಾಮುಖಿ ಹಾಗೂ ಭೂಕಂಪನಗಳು ಅಲ್ಲೇ ಉತ್ಪತ್ತಿಯಾಗ್ತವೆ. ಈಗ ಇಂತಹ ಮ್ಯಾಂಟಲ್ನ ಎಕ್ಸ್ಪ್ಲೋರ್ ಮಾಡೋಕೆ China ರೆಡಿಯಾಗಿದೆ. ಈ ನೌಕೆ ಬರೋಬ್ಬರಿ 179.8 ಮೀಟರ್ ಉದ್ದ, 32.8 ಮೀಟರ್ ಅಗಲ ಇದೆ. ಒಂದು ಸಲ ಬೇಕಾಗಿರೋ ವಸ್ತುಗಳನ್ನು ಸ್ಟೋರ್ ಮಾಡಿಕೊಂಡ್ರೆ 4 ತಿಂಗಳು ಸಮುದ್ರ ತೀರಕ್ಕೆ ಮತ್ತೆ ವಾಪಸ್ ಬರೋ ಅಗತ್ಯ ಇಲ್ಲ. ಈ ಡ್ರಿಲ್ಲಿಂಗ್ ಮಷೀನ್ ಎರಡು ರೀತಿ ಕೆಲಸ ಮಾಡುತ್ತೆ. ಒಂದು ತೈಲ ಹಾಗೂ ನೈಸರ್ಗಿಕ ಅನಿಲಗಳ ಪರಿಶೋಧನೆಗೆ ಬಳಕೆ ಆದರೆ, ಇನ್ನೊಂದು ಮ್ಯಾಂಟಲ್ನ ಸ್ವರೂಪಗಳನ್ನು ಎಕ್ಸ್ಪ್ಲೋರ್ ಮಾಡೋಕೆ ಯೂಸ್ ಆಗುತ್ತೆ. ಈ Mengxiang ಹಡಗಲ್ಲಿ 3,000 ಘನ ಅಡಿಗಳಷ್ಟು ಜಾಗ ಸೈಂಟಿಫಿಕ್ ಲ್ಯಾಬ್ ಉಪಕರಣಗಳನ್ನು ಒಳಗೊಂಡಿದೆ. ಡ್ರಿಲ್ಲಿಂಗ್ನಲ್ಲಿ ಕಲೆಕ್ಟ್ ಮಾಡಲಾದ ಸ್ಯಾಂಪಲ್ಗಳನ್ನು ಸ್ಟೋರ್ ಮಾಡೋ ವ್ಯವಸ್ಥೆ ಇದೆ. ಈ ಮಿಷನ್ನಿಂದ ಭೂಮಿಯ ಉಗಮ, ಭೂಮಿಯ ಒಳಗೆ ಖನಿಜ ಸಂಪನ್ಮೂಲಗಳ ರಚನೆ ಹಾಗೂ ಭೂಕಂಪ ಸೃಷ್ಟಿಸೋ ಟೆಕ್ಟಾನಿಕ್ ಪ್ಲೇಟ್ಗಳ ಬಗ್ಗೆ ಕೂಡ ರಿಸರ್ಚ್ ಮಾಡಲಾಗುತ್ತೆ ಅಂತ China ಹೇಳ್ತಾ ಇದೆ. ತೈಲವನ್ನು ಹುಡುಕಿ ತನ್ನ ಇಂಧನದ ಭದ್ರತೆ ಗಟ್ಟಿ ಮಾಡಿಕೊಂಡು ಆರ್ಥಿಕ ಅಭಿವೃದ್ಧಿಯನ್ನು ಬೂಸ್ಟ್ ಮಾಡೋಕ್ಕೂ China ಸ್ಕೆಚ್ ಹಾಕಿದೆ. ಈ ವರ್ಷದ ಆರಂಭದಲ್ಲಿ ಅಮೆರಿಕ ಆಕಾಶದಲ್ಲಿ ಚೀನಾದ ಗೂಢಚಾರಿ ಬಲೂನ್ ಬಂದಿತ್ತು ಅಂತ ಅಮೆರಿಕ ಫೈಟರ್ ಜೆಟ್ ಬಳಸಿದನ್ನು ಹೊಡೆದು ಹಾಕಿತ್ತು.
ಈಗ ಈ ಬಲೂನ್ ಅಮೆರಿಕ ಕುರಿತಾದ ಮಾಹಿತಿಯನ್ನ ಚೀನಾಗೆ ಕಳಿಸೋಕೆ ಅಮೆರಿಕನ್ ಇಂಟರ್ನೆಟ್ ಅನ್ನೇ ಯೂಸ್ ಮಾಡಿತ್ತು ಅಂತ ಅಮೆರಿಕನ್ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಇದೇ ಕಾರಣಕ್ಕೆ ಅಮೆರಿಕ ಇಂಟೆಲಿಜೆನ್ಸ್ಗೆ ಬಲೂನ್ ಲೊಕೇಶನ್ ಹಾಗೂ ಅದಕ್ಕೆ ಸಂಬಂಧಪಟ್ಟ ಡೇಟಾ ಸಿಕ್ತು ಅಂತ ಕೂಡ ಗೊತ್ತಾಗಿದೆ. ಬಲೂನ್ನಲ್ಲಿದ್ದ ಉಪಕರಣಗಳು China ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ವು ಅಂತ ಅಮೆರಿಕನ್ ಅಫಿಷಿಯಲ್ಸ್ ಹೇಳಿದ್ದಾರೆ. ಆದರೆ ಈ ಬಲೂನ್ಗೆ ಯಾವ ಇಂಟರ್ನೆಟ್ ಪ್ರೊವೈಡರ್ ಸಂಸ್ಥೆ ಕನೆಕ್ಷನ್ ಕೊಟ್ಟಿತ್ತು, ಎಲ್ಲಿಂದ ಹ್ಯಾಕ್ ಮಾಡ್ಕೊಂಡಿದ್ರು ಅಂತ ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ. ಆದರೆ ಈ ವಿಚಾರ ಸುಳ್ಳು. China ಬಲೂನ್ ಅಮೆರಿಕದಿಂದ ಚೀನಾಗೆ ಯಾವುದೇ ಮಾಹಿತಿನ ಕಳಿಸಿಲ್ಲ. ಆದರೆ ಬಲೂನ್ ಅಮೆರಿಕದ ಫೋಟೋಗಳು ಹಾಗೂ ಲೊಕೇಶನ್ ಡೇಟಾವನ್ನ ಸ್ಟೋರ್ ಮಾಡಿ ಇಡೋಕೆ ಇಂಟರ್ನೆಟ್ ಬಳಸಿರೋದು ಹೌದು ಅಂತ FBI ಹಾಗೂ ನ್ಯಾಷನಲ್ ಇಂಟೆಲಿಜೆನ್ಸ್ ಆಫೀಸ್ನವರು ಹೇಳ್ತಾ ಇದ್ದಾರೆ. ಡ್ಯಾಮೇಜ್ ಕಂಟ್ರೋಲ್ ನಡೀತಾ ಇದೆ. ಬಟ್ ಒಪ್ಕೊಳ್ತಿದ್ದಾರೆ, ಫೋಟೋ ತೆಗೆದಿದ್ದು ಹೌದು, ಲೊಕೇಶನ್ ಡೇಟಾವನ್ನು ಶೇರ್ ಮಾಡಿದ್ದು ಹೌದು, ಇಂಟರ್ನೆಟ್ ಯೂಸ್ ಮಾಡಿದ್ದು ಕೂಡ ಹೌದು ಅಂತ. ಬಟ್ ಕಳಿಸಿಲ್ಲ ಅಷ್ಟೇ ಅಂತ ಹೇಳಿ ಸಮಜಾಯಿಷಿ ಕೊಡ್ತಿದ್ದಾರೆ. ಅಂದಹಾಗೆ ಚೀನಾದ ಈ ಬಲೂನ್ ನಾಟಕ ಬಯಲಾದ ಮೇಲೆ China ಇದೊಂದು ವೆದರ್ ಬಲೂನ್ ರೀ, ಹವಾಮಾನ ಅಧ್ಯಯನಕ್ಕೆ ಹವಾಮಾನ ಡೇಟಾ ಅಷ್ಟೇ ಕಲೆಕ್ಟ್ ಮಾಡುತ್ತೆ ಅಂತ ಹೇಳಿತ್ತು. ಜೊತೆಗೆ ಇದನ್ನ ಹೊಡೆದುರುಳಿಸಿದ ಜೋ ಬೈಡೆನ್ ನಡೆಯನ್ನ China ಏನ್ ಹೇಳಿತ್ತು ಗೊತ್ತಾ? ಸರ್ವಾಧಿಕಾರಿ ಧೋರಣೆ ಬೈಡನ್ದು ಅಂತ ಟೀಕೆ ಮಾಡಿತ್ತು. ಸಚಿವರನ್ನ ಮಕ್ಕಳಿಗೆ ಹಾಕೋ ಡೈಪರ್ ಚೇಂಜ್ ಮಾಡಿದಂತೆ ಚೇಂಜ್ ಮಾಡೋ ಡ್ರ್ಯಾಗನ್ China ಈಗ ಹೊಸ ರಕ್ಷಣಾ ಮಂತ್ರಿಯನ್ನ ನೇಮಿಸಿದೆ. 4 ತಿಂಗಳ ಹಿಂದೆ ದಿಢೀರ್ ನಾಪತ್ತೆಯಾಗಿದ್ದ ಸಚಿವನ ಸ್ಥಾನಕ್ಕೆ ಈಗ ಮಾಜಿ ನೌಕಾ ಮುಖ್ಯಸ್ಥ Dong Jun ಅವರನ್ನು ತಂದಿದೆ. ತೈವಾನ್ ಮತ್ತು ದಕ್ಷಿಣ China ಸಮುದ್ರದಲ್ಲಿ ಪದೇ ಪದೇ ಕಿರಿಕ್ ಮಾಡಿ ಸಂಘರ್ಷ ಮೂಡ್ತಾ ಇರೋ ನಡುವೆನೆ ಮಾಜಿ ನೌಕಾ ಮುಖ್ಯಸ್ಥರನ್ನ ಡಿಫೆನ್ಸ್ ಮಿನಿಸ್ಟರ್ ಮಾಡಿರೋದು ಇಂಪಾರ್ಟೆಂಟ್ ಆಗಿದೆ. ಅದರಲ್ಲೂ ಈ Dong Jun ದಕ್ಷಿಣ China ಸಮುದ್ರ ನೋಡಿಕೊಳ್ಳೋ ಚೀನಾದ ಸದರ್ನ್ ಥಿಯೇಟರ್ ಕಮಾಂಡ್ ಹಾಗೂ ತೈವಾನ್ನಲ್ಲಿ ತಂಟೆ ತೆಗೆಯೋ ಈಸ್ಟ್ ಸಿ ಫ್ಲೀಟ್ನ ವೈಸ್ ಕಮಾಂಡರ್ ಕೂಡ ಆಗಿದ್ದ. 2021ರಲ್ಲಿ ಇವರನ್ನ ಫುಲ್ ಜನರಲ್ ಆಗಿ ನೇಮಕ ಮಾಡಲಾಗಿತ್ತು. ಇದಷ್ಟೇ ಅಲ್ಲದೆ Xi Jinping 9 ಹಿರಿಯ ಸೇನಾಧಿಕಾರಿಗಳನ್ನ ಕೂಡ ಚೇಂಜ್ ಮಾಡಿದ್ದಾರೆ. Israel ಪರವಾಗಿ ವಿಧ್ವಂಸಕ ಕೆಲಸಗಳಲ್ಲಿ ಭಾಗಿಯಾಗಿದ್ರು ಅಂತ 4 ಜನರನ್ನ Iran ಗಲ್ಲು ಶಿಕ್ಷೆ ಕೊಟ್ಟಿದೆ. Mahorebeh ಹೆಸರಲ್ಲಿ, ಅಂದ್ರೆ ದೇವರ ವಿರುದ್ಧ ಯುದ್ಧ ಸಾರಿದ್ದಾರೆ ಅನ್ನೋ ಒಂದು ಸ್ಲೋಗನ್ ಅಡಿಯಲ್ಲಿ. ಅಲ್ಲದೆ ಭೂಮಿ ಮೇಲೆ ಭ್ರಷ್ಟಾಚಾರ ಮಾಡಲಾಗಿದೆ ಅಂತ, ಏನೇಳಿ ಭೂಮಿ ಮೇಲೆ ಭ್ರಷ್ಟಾಚಾರ ಮಾಡಲಾಗಿದೆ ಅಂತ Iran ಇವರಿಗೆ ಶಿಕ್ಷೆ ಕೊಟ್ಟಿದೆ. 3 ಪುರುಷರು ಹಾಗೂ ಒಬ್ಬ ಮಹಿಳೆಯನ್ನ ಈ ರೀತಿ ಅವರ ಜೀವನವನ್ನು ಮುಗಿಸಲಾಗಿದೆ ಅಂತ Iran ನ್ಯಾಯಾಂಗ ಇಲಾಖೆ ಮಿಜಾನ್ ವೆಬ್ಸೈಟ್ನಲ್ಲಿ ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡಿದೆ. Israel ಗುಪ್ತಚರ ಸಂಸ್ಥೆ ಮೊಸಾದ್ ಅಡಿಯಲ್ಲಿ ಈ 4 ಝಯನಿಸ್ಟ್ ಅಂದ್ರೆ ಯಹೂದಿ ಚಳವಳಿಗೆ ಸಪೋರ್ಟ್ ಮಾಡಿದ್ದಾರೆ ಅಂತ Iran ಹೇಳಿದೆ. ಅಂದಹಾಗೆ ಕೆಲ ದಿನಗಳ ಹಿಂದಷ್ಟೇ ಸಿರಿಯಾದಲ್ಲಿ Israel ಏರ್ ಸ್ಟ್ರೈಕ್ಗೆ ಸೈಯದ್ ರಾಜಿ ಮೌಜವಿ ಅನ್ನೋ Iran ಜನರಲ್ ಮೃತಪಟ್ಟಿದ್ರು. ಇವರ ಸಾವಿಗೆ ರಿವೆಂಜ್ ತಗೋತೀವಿ ಅಂತ Iran ಅಧಿಕಾರಿಗಳು, Iran ಪ್ರಾಕ್ಸಿ ಗುಂಪುಗಳು ಹೇಳಿಕೆ ಕೊಟ್ಟಿದ್ವು. ಇದರ ಬೆನ್ನಲ್ಲೇ ನಾಲ್ವರನ್ನ Iran ಗಲ್ಲಿಗೇರಿಸಿದೆ. 2008ರ ಮುಂಬೈ ದಾಳಿಯ ರೂವಾರಿ ಲಷ್ಕರ್ ಸಂಘಟನೆ ಸ್ಥಾಪಕ ಹಫೀಜ್ ಸಯೀದ್ನನ್ನ ಭಾರತಕ್ಕೆ ಹಸ್ತಾಂತರಿಸೋದಿಲ್ಲ ಅಂತ Pakistan ಹೇಳಿದೆ. ಗೊತ್ತಿತ್ತು ಅವ್ರು ಮಾಡಲ್ಲ ಅಂತ, ಸುಮ್ಮನೆ ನಾವು ಕೇಳಿರೋದಷ್ಟೇ ಅಂತ. ಹಫೀಜ್ನನ್ನ ಹಸ್ತಾಂತರಿಸುವಂತೆ ಭಾರತ ರಿಕ್ವೆಸ್ಟ್ ಮಾಡಿತ್ತು. ಇದೀಗ Pakistan ನೋ ಅಂತ ಹೇಳಿದೆ. ಪಾಕ್ ವಿದೇಶಾಂಗ ವಕ್ತಾರೆ Mumtaz Zahra Baloch Bharat so called money laundering ಕೇಸಲ್ಲಿ ಹಫೀಜ್ ಸಯೀದ್ ಹಸ್ತಾಂತರ ಮಾಡಿ ಅಂತ ಕೇಳಿದೆ. ಉಭಯ ದೇಶಗಳ ಮಧ್ಯೆ ಯಾವುದೇ ದ್ವಿಪಕ್ಷೀಯ ಹಸ್ತಾಂತರದ ಒಪ್ಪಂದಗಳಿಲ್ಲ, ಹೀಗಾಗಿ ಹಫೀಜ್ನನ್ನ ಹಸ್ತಾಂತರ ಮಾಡೋಕ್ಕಾಗಲ್ಲ ಅಂತ ಪಾಕ್ ಹೇಳಿದೆ. ಇತ್ತ ಹಫೀಜ್ ಸಯೀದ್ನ ಪುತ್ರ ತಾಹ್ಲಾ ಸಯೀದ್ ಮುಂಬರುವ ಪಾಕ್ ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಿರೋದಕ್ಕೆ ಭಾರತ ವಿರೋಧ ವ್ಯಕ್ತಪಡಿಸಿದೆ.
ಪಾಕ್ನಲ್ಲಿ ಮೇನ್ ಸ್ಟ್ರೀಮ್ ಉಗ್ರರು ಸರ್ಕಾರದ ಭಾಗ ಆಗ್ತಿರೋದು ಹೊಸ ವಿಚಾರ ಅಲ್ಲ. ಆದರೂ ಇಂತಹ ಬೆಳವಣಿಗೆಗಳು ಈ ಪ್ರದೇಶದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಇವುಗಳನ್ನು ಭಾರತ ನಿರಂತರವಾಗಿ ಮಾನಿಟರ್ ಮಾಡುತ್ತೆ ಅಂತ ಭಾರತೀಯ ವಿದೇಶಾಂಗ ಇಲಾಖೆ ಹೇಳಿಕೆಯನ್ನ ಇಶ್ಯೂ ಮಾಡಿದೆ. Pakistan ದಲ್ಲಿ ತೋಷ್ಖಾನಾ ಕೇಸ್ನಲ್ಲಿ ಆರೋಪಿಗಳಾಗಿದ್ದ ಎಲ್ಲ ನಾಯಕರು ಸಂಸದರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮುಂಬರುವ ಎಲೆಕ್ಷನ್ನಲ್ಲಿ ಸ್ಪರ್ಧಿಸುವ ನಾಯಕರು ಪಾಕ್ ಚುನಾವಣಾ ಆಯೋಗಕ್ಕೆ ತಮ್ಮ ಆಸ್ತಿ ವಿವರವನ್ನು ಸಲ್ಲಿಸಿದರು. ಆದರೆ ಯಾರೊಬ್ಬರು ತಮಗೆ ಬಂದಿರೋ ತೋಷ್ಖಾನಾ ಉಡುಗೊರೆಗಳ ಬಗ್ಗೆ ವಿವರ ಕೊಟ್ಟಿರಲಿಲ್ಲ. ಇದನ್ನು ಪ್ರಶ್ನಿಸಿ ವ್ಯಕ್ತಿಯೊಬ್ಬರು ಲಾಹೋರ್ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಅಲ್ಲದೆ ಮಾಜಿ ಪ್ರಧಾನಿಗಳಾದ Nawaz Sharif, Imran Khan ಸೇರಿದಂತೆ ಹಲವು ನಾಯಕರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಬೇಕು ಅಂತ ಅರ್ಜಿ ಹಾಕಿದ್ರು. ಆದರೆ ಎಲ್ಲ ಅರ್ಜಿಗಳನ್ನು ಲಾಹೋರ್ ಹೈಕೋರ್ಟ್ ರಿಜೆಕ್ಟ್ ಮಾಡಿದೆ. ಆ ಮೂಲಕ ಈ ಇಬ್ಬರಲ್ಲದೆ ತೋಷ್ಖಾನ ಅಕ್ರಮ ಆರೋಪ ಹೊತ್ತಿದ್ದ ಇತರ ನಾಯಕರಿಗೂ ಕೂಡ ಚುನಾವಣೆಯ ಮಾರ್ಗ ಕ್ಲಿಯರ್ ಆಗಿದೆ. ಇದೆಲ್ಲದರ ಮಧ್ಯೆ Pakistan ದಲ್ಲಿ ಸೇನೆಯ ಆಶೀರ್ವಾದದೊಂದಿಗೆ Nawaz Sharif 4ನೇ ಬಾರಿಗೆ ಪ್ರಧಾನಿ ಆಗ್ತಾರೆ ಅನ್ನೋ ಗುಸುಗುಸು ಕೂಡ ಜೋರಾಗಿ ಹರಿದಾಡ್ತಾ ಇದೆ. 2021ರ ಪಂಜಾಬ್ ಪೊಲೀಸ್ ಇಂಟೆಲಿಜೆನ್ಸಿ ಕೇಂದ್ರ ಕಚೇರಿ ದಾಳಿಯಲ್ಲಿ ಭಾಗಿಯಾಗಿದ್ದ Canada ಮೂಲದ ಗ್ಯಾಂಗ್ಸ್ಟರ್ ಲಖ್ಬೀರ್ ಸಿಂಗ್ ಲಾಂಡಾನನ್ನ ಭಯೋತ್ಪಾದಕ ಲಿಸ್ಟ್ಗೆ ಗೃಹ ಇಲಾಖೆ ಸೇರಿಸಿದೆ. ಈ ಹಿಂದೆ 2022ರ ಡಿಸೆಂಬರ್ನಲ್ಲಿ ಪಂಜಾಬ್ನ ಸಾರಹಾದ ಪೊಲೀಸ್ ಸ್ಟೇಷನ್ ಮೇಲೆ ಉಗ್ರರು ದಾಳಿಯನ್ನ ಮಾಡಿದ್ರು. ಅದರಲ್ಲಿ ಈ ಲಾಂಡಾ ಕೂಡ ಭಾಗಿಯಾಗಿದ್ದರ ಬಗ್ಗೆ ಶಂಕೆ ವ್ಯಕ್ತ ಆಗಿತ್ತು. ಲಾಂಡಾ ಬಬ್ಬರ್ ಖಾಲ್ಸಾ ಅನ್ನೋ ಖಲಿಸ್ತಾನಿ ಉಗ್ರ ಸಂಘಟನೆಯಲ್ಲಿ ಇದ್ದ ಅಂತ ಹೇಳಲಾಗ್ತಾ ಇತ್ತು. ಕಳೆದ ಸೆಪ್ಟೆಂಬರ್ನಲ್ಲಿ ಪಂಜಾಬ್ ಪೊಲೀಸ್ನ ಕಾರ್ಯಾಚರಣೆ ವೇಳೆ ಈ ಲಾಂಡಾ ವ್ಯಾಪಾರಿಯೊಬ್ಬರಿಗೆ ಕಾಲ್ ಮಾಡಿ 15 ಲಕ್ಷ ದುಡ್ಡು ಕೇಳಿದ್ರ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಈತ ಮೂಲತಃ ಭಾರತದವನಾಗಿದ್ರೂ ಕೂಡ ಸುಮಾರು ವರ್ಷಗಳಿಂದ Canada ದಲ್ಲೇ ಉಳ್ಕೊಂಡಿದ್ದ. ಹಮಸ್ ವಿರುದ್ಧ Israel ಕೈಗೆ ಇನ್ನಷ್ಟು ಶಕ್ತಿ ಕೊಡೋಕೆ ಅಮೆರಿಕನ್ ಕಾಂಗ್ರೆಸ್ನಲ್ಲಿ ಪ್ರಪೋಸಲ್ ನೀಡಲಾಗಿದೆ ಅಂತ Secretary of State Antony Blinken ಹೇಳಿದ್ದಾರೆ. ಬರೋಬ್ಬರಿ $147.5 ಮಿಲಿಯನ್ ಅಂದರೆ ಸುಮಾರು 1200 ಕೋಟಿ ರೂಪಾಯಿಗಳ ಆಯುಧಗಳನ್ನ Israel ಗೆ ಸೇಲ್ ಮಾಡೋಕೆ ಅಮೆರಿಕ ಮುಂದಾಗಿದೆ. ಯುದ್ಧದಲ್ಲಿ ಈಗಾಗಲೇ ಉತ್ತರ ಗಾಜಾವನ್ನ ನೆಲಸಮ ಮಾಡಿರುವ Israel ಇದೀಗ ದಕ್ಷಿಣ ಗಾಜಾದ ನಗರಗಳ ಮೇಲೆ ದಾಳಿ ನಡೆಸ್ತಾ ಇದೆ. ದಾಳಿ ತೀವ್ರಗೊಳ್ತಿದ್ದ ಹಾಗೆ ಗಾಜಾದ ದಕ್ಷಿಣ ತುತ್ತ ತುದಿಯಲ್ಲಿರೋ ರಫಾ ನಗರಕ್ಕೆ ಅಲ್ಲಿನ ಜನ ಹೋಗ್ತಿದ್ದಾರೆ. ಯುದ್ಧ ಫೇಸ್ ಮಾಡ್ತಿರೋ ಪ್ಯಾಲೆಸ್ತೀನ್ ನಿರಾಶ್ರಿತರ ನೆರವಿಗೆ United Nations Relief and Works Agency ಜೊತೆಗೆ ಭಾರತ ಕೈ ಜೋಡಿಸಿದೆ ಅಂತ ವಿಶ್ವಸಂಸ್ಥೆಯ ಅಧಿಕಾರಿ ತಮಾರಾ ಅಲಿಫ್ರಾಯ್ ಹೇಳಿದ್ದಾರೆ. ಯುದ್ಧದಲ್ಲಿ ಪ್ಯಾಲೆಸ್ತೀನಿಯರ ಪ್ರಾಣ ಉಳಿಸಿಕೊಳ್ಳೋದಕ್ಕೆ ವಿಶ್ವಸಂಸ್ಥೆಯೊಂದಿಗೆ ಭಾರತ ಕೂಡ ಹೆಲ್ಪ್ ಮಾಡ್ತಾ ಇದೆ. 2023-24ರ ಆರ್ಥಿಕ ವರ್ಷದಲ್ಲಿ $5 ಮಿಲಿಯನ್ ಅಂದರೆ ಸುಮಾರು 41.5 ಕೋಟಿ ರೂಪಾಯಿ ನೆರವನ್ನು ವಿಶ್ವಸಂಸ್ಥೆಗೆ ಕೊಡೋಕೆ ಭಾರತ ನಿರ್ಧಾರ ಮಾಡಿತ್ತು. ಅದರ ಭಾಗವಾಗಿ ಇದೀಗ ಎರಡನೇ ಕಂತಲ್ಲಿ 21 ಕೋಟಿ ರೂಪಾಯಿ ಹಣವನ್ನು ಭಾರತ ಕೊಟ್ಟುಬಿಟ್ಟಿದೆ ಅಂತ ವಿಶ್ವಸಂಸ್ಥೆನೇ ಹೇಳಿದೆ. ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಆರೋಪದಲ್ಲಿ ನೇಪಾಳ ಕ್ರಿಕೆಟ್ ಟೀಮ್ನ ಮಾಜಿ ನಾಯಕ ಸಂದೀಪ್ ಲಮಿಚಾನೆಯನ್ನ ಶುಕ್ರವಾರ ಕಾಠ್ಮಂಡು ಕೋರ್ಟ್ ಅಪರಾಧಿ ಅಂತ ಘೋಷಿಸಿದೆ. ಕಳೆದ ವರ್ಷ ಆಗಸ್ಟ್ನಲ್ಲಿ 17 ವರ್ಷದ ಬಾಲಕಿ ಮೇಲೆ ಹೋಟೆಲ್ ಒಂದರಲ್ಲಿ ಲಮಿಚಾನೆ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟಿದ್ದ ಆರೋಪ ಕೇಳಿಬಂದಿತ್ತು. ಬಳಿಕ ಅರೆಸ್ಟ್ ಮಾಡಿ ತನಿಖೆ ನಡೆಸಲಾಗ್ತಾ ಇತ್ತು. ಜಾಮೀನು ಮೇಲೆ ಹೊರಬಂದಿದ್ದ ಲಮಿಚಾನೆಯನ್ನ ಅಪರಾಧಿ ಅಂತ ಕೋರ್ಟ್ ಆದೇಶಿಸಿದೆ. ಆದರೆ ಶಿಕ್ಷೆ ಬಗ್ಗೆ ಮುಂದಿನ ವಿಚಾರಣೆಯಲ್ಲಿ ಹೇಳ್ತೀವಿ ಅಂತ ಹೇಳಿ ಆದೇಶವನ್ನ, ಶಿಕ್ಷೆ ಪ್ರಮಾಣ ಪ್ರಕಟ ಮಾಡೋದನ್ನ ಕಾಯ್ದಿರಿಸಿದ್ದಾರೆ.
ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅಂಬೆಗಾಲಿಡ್ತಿರೋ ನೇಪಾಳ ಟೀಮ್ನಿಂದ IPL ಆಡಿದ ಮೊದಲ ಆಟಗಾರ ಅನ್ನೋ ಖ್ಯಾತಿಗೆ ಲಮಿಚಾನೆ ಪಾತ್ರರಾಗಿದ್ರು. ಇದೀಗ ಅತ್ಯಾಚಾರ ಕೇಸ್ಗೆ ಗುರಿಯಾಗಿ ಅಪರಾಧಿ ಅಂತ ಡಿಕ್ಲೇರ್ ಮಾಡಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.